ಸದ್ಯಕ್ಕೆ ರಾಜ್ಯದಲ್ಲಿ ಜಾತಿಯ ಜ್ವಾಲೆ ಧಗಧಗಿಸ್ತಾ ಇದೆ. ಸಿಎಂ ನೇತೃತ್ವದಲ್ಲಿ ಇವತ್ತೊಂದು ಸಭೆ ನಡೀತು. ನಿನ್ನೆ ತಡರಾತ್ರಿ ತನಕ ಸಿಎಂ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆ ನಡೀತು. ತಡರಾತ್ರಿ ತನಕ ನಡೆದಂತಹ ಚರ್ಚೆ. ಇವತ್ತು ಸಿಎಂ ನೇತೃತ್ವದಲ್ಲೂ ಕೂಡ ಸಭೆ ನಡೀತು. ಸಭೆಯ ಇನ್ಸೈಡ್ ಸುದ್ದಿ ಏನಾಗಿದೆ? ಸದ್ಯಕ್ಕೆ ನಿಗದಿಯಾಗಿರುವಂತೆ ಸೆಪ್ಟೆಂಬರ್ 22ರಿಂದ ಜಾತಿ ಗಣತಿ ಅಂತ ಹೇಳಿದ್ದಾರೆ ಸಿಎಂ. ಇವತ್ತಿನ ಈ ಸಭೆಯಲ್ಲಿ ಜಾತಿ ಗಣತಿಯ ಬಗ್ಗೆ ಒಂದು ನಿರ್ಧಾರ ಸರ್ಕಾರ ತಗೊಳುತ್ತೆ. ಯಾಕಂದ್ರೆ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ ಜಾತಿಯ ವರ್ಗೀಕರಣದ ಬಗ್ಗೆ. ಕ್ರಿಶ್ಚಿಯನ್ ಲಿಂಗಾಯತ, ಕ್ರಿಶ್ಚಿಯನ್ ಒಕ್ಕಲಿಗ, ಕ್ರಿಶ್ಚಿಯನ್ ಕುರುಬ ಈ ರೀತಿ ಜಾತಿಗಳ ಸೇರ್ಪಡೆ ಮಾಡಿದ್ದರ ಬಗ್ಗೆ ವಿರೋಧ ಇದೆ. ಜಾತಿ ಗಣತಿಯ ಬಗ್ಗೆಯೇ ವಿರೋಧ ಇದೆ. ಸಾಕಷ್ಟು ವಿರೋಧಗಳ ಮಧ್ಯೆ ಸರ್ಕಾರದ ನಿರ್ಧಾರ ಏನಾಗಿರುತ್ತೆ? ಯಾಕಂದ್ರೆ ಸರ್ಕಾರದ ಸಚಿವರುಗಳ ಅಭಿಪ್ರಾಯಗಳು ಕೂಡ ಬೇರೆ ಬೇರೆಯಾಗಿದೆ. ಅವರು ಕೂಡ ಸಾಕಷ್ಟು ವಿರೋಧ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ಸಿಎಂ ಏನ್ ತೀರ್ಮಾನ ತಗೋತಾರೆ? ಒಂದು ಕುತೂಹಲ ಇತ್ತು. ಆದ್ರೆ ಸಭೆಯಲ್ಲಿ ಏನೇನಾಯ್ತು ಅದರ ಇನ್ಸೈಡ್ ಸುದ್ದಿ. ಸದ್ಯಕ್ಕೆ ನಿಗದಿಯಾಗಿದೆ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರ ತನಕ ಜಾತಿ ಗಣತಿ ನಡಿಬೇಕು ಅಂತ. ಆ ನಿಗದಿಯಾಗಿರುವಂತೆ ಸೆಪ್ಟೆಂಬರ್ 22ರಿಂದ ಜಾತಿ ಗಣತಿ ಅಂತ ಸಿಎಂ ಹೇಳಿದ್ದಾರೆ. ಅಂದ್ರೆ ವಿರೋಧದ ಮಧ್ಯೆಯೂ ಕೂಡ ಜಾತಿ ಗಣತಿ ನಡೆಸೋದಕ್ಕೆ ಹೊರಟಿದ್ದಾರೆ ಸಿಎಂ. ಯಾರು ಯಾವ ಧರ್ಮ ಯಾವ ಜಾತಿ ಬೇಕಾದ್ರೂ ಬರಸ್ಲಿ ಅಂತ ಹೇಳಿದ್ದಾರೆ ಸಿಎಂ. ಜಾತಿ ಗಣತಿಯನ್ನ ಯಾವುದೇ ಕಾರಣಕ್ಕೂ ಮುಂದೂಡಲ್ಲ ಅಂತ ಸಿಎಂ ಹೇಳಿದಾರಂತೆ. ಯಾವುದೇ ಜಾತಿ ಕಾಲಂಗಳ ಬದಲಾವಣೆ ಇಲ್ಲ ಅಂತಲೂ ಸಿಎಂ ಸ್ಪಷ್ಟವಾಗಿ ಸಂದೇಶ ಕೊಟ್ಟಿದ್ದಾರೆ. ಅಟ್ಲೀಸ್ಟ್ ಜಾತಿ ಕಾಲಂಗಳನ್ನಾದ್ರೂ ಸರ್ಕಾರ ಬದಲಾವಣೆ ಮಾಡತ್ತಾ? ಕೆಲವೊಂದಷ್ಟು ವಿವಾದಿತ ಜಾತಿ ಕಾಲಂ ಏನಿದೆ ಅದನ್ನ ಕೈ ಬಿಡತ್ತಾ ಪಟ್ಟಿಯಿಂದ ಸರ್ಕಾರ? ಈ ಪ್ರಶ್ನೆ ಕೂಡ ಇತ್ತು, ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ ಸಿಎಂ. ಯಾವುದೇ ಜಾತಿ ಕಾಲಂಗಳ ಬದಲಾವಣೆ ಇಲ್ಲ ಅಂತ. ಜಾತಿ ಗಣತಿ ರಿಪೋರ್ಟ್ ಬಂದ ನಂತರ ಕಮಿಟಿಯಿಂದ ತೀರ್ಮಾನ ಅಂತ ಸಿಎಂ ಹೇಳಿರೋದು. ಜಾತಿ ಗಣತಿಯ ಬಗ್ಗೆ ವ್ಯಕ್ತವಾಗ್ತಾ ಇರುವಂತಹ ವಿರೋಧ ಯಾವುದನ್ನು ಲೆಕ್ಕಿಸದೆ ನಿಗದಿಯಂತೆ ಸಮೀಕ್ಷೆಗೆ ಸಿಎಂ ನಿರ್ಧಾರ ಮಾಡಿದ್ದಾರೆ. ಜಾತಿ ಗಣತಿ ಗೊಂದಲವನ್ನ ನಿವಾರಿಸಿಕೊಂಡು ಜಾತಿ ಗಣತಿ ಮಾಡಿ ಅಂತ ಹೇಳಿದ್ದಾರೆ ಸಿಎಂ. ಸಭೆಯಲ್ಲಿದ್ದ ಅಧಿಕಾರಿಗಳು ಸಚಿವರಿಗೆ ಸಿಎಂ Siddaramaiah ಸ್ಪಷ್ಟವಾಗಿ ಸೂಚನೆ ಕೊಟ್ಟಿದ್ದಾರೆ. ಸಿಎಂ ನೇತೃತ್ವದಲ್ಲಿ ನಡೆದಂತ ಜಾತಿ ಗಣತಿ ಸಂಬಂಧ ಸಭೆಯ ಇನ್ಸೈಡ್ ಡೀಟೇಲ್ಸ್ ಇದು. ಕೆಲವು ಸಚಿವರು ಈಗ ಇರೋ ಸಮೀಕ್ಷೆಯನ್ನ ಮುಂದುವರಿಸಿ ಅಂತ ಸಲಹೆ ಕೊಡ್ತಾರೆ. ಕೆಲವು ಸಚಿವರು ಯಾವುದೇ ಕಾರಣಕ್ಕೂ ಜಾತಿ ಗಣತಿಯೇ ಬೇಡ ಅಂತ ವಾದವನ್ನ ಇಡ್ತಾರೆ. ಸೆಪ್ಟೆಂಬರ್ 22ರಿಂದ ಜಾತಿ ಗಣತಿ ಸಮೀಕ್ಷೆಯನ್ನ ಆರಂಭಿಸಿ ಅಂತ ಸಿಎಂ ಫೈನಲಿ ಸೂಚನೆ ಕೊಟ್ಟಿದ್ದಾರೆ. ನಿನ್ನೆ ಕೂಡ ಬಿಸಿ ಬಿಸಿ ಚರ್ಚೆಯಾಯ್ತು ಸಚಿವ ಸಂಪುಟ ಸಭೆಯಲ್ಲಿ. ಅನೇಕ ಸಚಿವರು ತಮ್ಮ ಅಭಿಪ್ರಾಯವನ್ನ ಇಟ್ರು ಈ ಸಭೆಯಲ್ಲಿ. ಕೆಲವರು ಜಾತಿ ಗಣತಿಯೇ ಬೇಡ ಅಂದ್ರು, ಇನ್ನು ಕೆಲವರು ಒಂದಷ್ಟು ಬದಲಾವಣೆ ಮಾಡಬೇಕು ಅಂದ್ರು, ಮತ್ತೆ ಕೆಲವರು ಜಾತಿ ಗಣತಿಯ ಬಗ್ಗೆ ಆ ಆಪ್ ಏನಿದೆ ಅದೇ ಇನ್ನೂ ರೆಡಿ ಆಗಿಲ್ಲ, ಈ ಸಂದರ್ಭದಲ್ಲಿ ಬೇಕಾ ಅಂತ. ಇಷ್ಟೊಂದೆಲ್ಲ ಪ್ರಶ್ನೆಗಳ ನಡುವೆ ಜಾತಿ ಗಣತಿ ನಡೆಯತ್ತಾ ಇಲ್ವಾ ಅನ್ನೋ ಪ್ರಶ್ನೆ ಏನಿತ್ತು ಅದಕ್ಕೆ ಸಿಎಂ ಈಗ ಉತ್ತರ ಕೊಟ್ಟಿದ್ದಾರೆ, ನಿಗದಿಯಂತೆ ಜಾತಿ ಗಣತಿ ನಡೆಯುತ್ತೆ ಅಂತ.
ಜಾತಿ ಗಣತಿ ವಿರೋಧಕ್ಕೆ ಜಗ್ಗಿಲ್ಲ ಸಿದ್ದರಾಮಯ್ಯನವರು. ಪ್ರಬಲ ಸಮುದಾಯದ ಸಚಿವರ ವಿರೋಧ ಇತ್ತು, ಅದಕ್ಕೂ ಕೂಡ ಮಣಿದಿಲ್ಲ. ಸೆಪ್ಟೆಂಬರ್ 22ರಿಂದಲೇ ರಾಜ್ಯದಾದ್ಯಂತ ಜಾತಿ ಗಣತಿ ನಡೆಸಬೇಕು, ಏನೇ ಗೊಂದಲ ಇದ್ರೂ ಬಗೆಹರಿಸಿಕೊಂಡು ಜಾತಿ ಗಣತಿ ನಡೆಸಿ ಅಂತ ಅಧಿಕಾರಿಗಳಿಗೆ, ಸಚಿವರಿಗೆ ಸೂಚನೆ ಕೊಟ್ಟಾಗಿದೆ ಸಿಎಂ. ಹಿಂದುಳಿದ ವರ್ಗಗಳ ಆಯೋಗದ ಅಧಿಕಾರಿಗಳಿಗೆ ಸಿಎಂ ಸೂಚನೆ ಕೊಟ್ಟಿದ್ದಾರೆ, ಗೊಂದಲ ಬಗೆಹರಿಸಿಕೊಂಡು ಸಮೀಕ್ಷೆ ಮಾಡಿ ಅಂತ. ಯಾರು ಯಾವ ಧರ್ಮ ಯಾವ ಜಾತಿ ಬೇಕಾದ್ರೂ ಬರೆಸ್ಕೊಳ್ಳಿ. ಯಾಕಂದ್ರೆ ಈಗ ಲಿಂಗಾಯತ, ವೀರಶೈವ ಅಲ್ಲಿ ಒಂದಷ್ಟು ಗೊಂದಲ ಇದೆ. ಧರ್ಮ ಕಾಲಂನಲ್ಲಿ ನಾವು ಏನು ಬರೆಸ್ಬೇಕು ಅಂತ, ಜಾತಿ ಬಗ್ಗೆ ಒಂದಷ್ಟು ಗೊಂದಲ, ಧರ್ಮದ ಬಗ್ಗೆ ಒಂದಷ್ಟು ಗೊಂದಲ. ಅದಕ್ಕೆ ಸಿಎಂ ಉತ್ತರ ಕೊಟ್ಟಿದ್ದಾರೆ, ಧರ್ಮ ಜಾತಿ ಯಾವ್ದಾದ್ರೂ ಬರೆಸ್ಕೊಳ್ಳಿ, ಯಾರು ಯಾವ ಧರ್ಮ ಯಾವ ಜಾತಿ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಈ ಜಾತಿ ಗಣತಿ ಅಲ್ಲ, ಅವರ ಆರ್ಥಿಕ ಶೈಕ್ಷಣಿಕ ಏನಿದೆ ಅದರ ಬಗ್ಗೆ ನಮಗ್ ಮಾಹಿತಿ ಸಿಗಲಿ ಅಷ್ಟೇ ಅಂತ ಸಿಎಂ ಹೇಳಿದ್ದಾರೆ. ಜಾತಿ ಗಣತಿ ವಿರೋಧಕ್ಕೆ ಯಾವುದೇ ಕಾರಣಕ್ಕೂ ಜಗ್ಗಿಲ್ಲ ಬಗ್ಗಿಲ್ಲ ಸಿದ್ದರಾಮಯ್ಯನವರು.
ಇದು Asianet news network ಪ್ರಸ್ತುತಿ.